ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಈ ಕಾರ್ಡ್ ಒಂದಿದ್ದರೆ ನಿಮಗೆ ಅರ್ಧಕ್ಕರ್ಧ ಉಪಯೋಗ ಅಂತಲೇ ಹೇಳ್ಬೋದು. ಓಕೆನಾ? ನಿಮ್ಮ ಆರ್ಥಿಕವಾಗಿ ನೀವು ದೃಢವಾಗ್ಬೋದು ಅಂತಲೇ ಹೇಳ್ಬೋದು. ಯಾವುದಪ್ಪ ಆ ಕಾರ್ಡು ಅಂತ ಹೇಳ್ತೀನಿ. ಸೊ ಸರ್ಕಾರದಿಂದ ಹೊಸ ಒಂದು ಹೊಸ ಯೋಜನೆ ಬಂದಿದೆ, ಅದು ಏನು ಅಂತ ನೋಡ್ತಾ ಹೋಗೋಣ. ಓಕೆ, ಲಾಸ್ಟ್ ಟೈಮು ಇದರಲ್ಲಿ ಸ್ವಲ್ಪ ಚೇಂಜಸ್ನ ನಾವು ಲಾಸ್ಟ್ ಟೈಮ್ ಇದ್ದದಕ್ಕೂ ಈ ಟೈಮ್ ಇರೋದಕ್ಕೂ ಸ್ವಲ್ಪ ಚೇಂಜಸ್ನ ನಾವು ನೋಡ್ತಾ ಹೋಗ್ಬೋದು. ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನೀವೆಲ್ಲೇ ಇರಿ ಹೇಗೆ ಇರಿ ನೋಟಿಫಿಕೇಷನ್ ಬಂದು ನಮಗೆ ತಲುಪುತ್ತೆ ಅಂತಲೇ ಹೇಳ್ಬೋದು. ಓಕೆ, ಈ ಶ್ರಮ ಕಾರ್ಡ್ ಖಾತೆಗೆ ಸಾವಿರ ರೂಪಾಯಿ ಬರುತ್ತೆ. ಓಕೆ, ಮತ್ತು ಮೂರು ಸಾವಿರ ರೂಪಾಯಿನೂ ಬರುತ್ತೆ. ಯಾವ ರೀತಿ ಅಂತ ಇವಾಗ ನಾವು ನೋಡ್ತಾ ಹೋಗೋಣ. ಸೊ ಇದು ಸರ್ಕಾರದಿಂದ ಬಂದಿರತಕ್ಕಂತಹ ಹೊಸ ಯೋಜನೆ. ಓಕೆ, ಸರ್ಕಾರದಿಂದ ಸ್ವಲ್ಪ ಮಾಡ್ಯುಲೇಷನ್ ಆಗಿ ಹೊಸ ಯೋಜನೆಯನ್ನು ತಂದಿದ್ದಾರೆ. ಸೊ ಇದು ಕಾರ್ಮಿಕರಿಗೆ ಕೇಂದ್ರ ಸರ್ಕಾರ ಪ್ರತಿ ತಿಂಗಳು ಮಾಸಿಕ ಭತ್ಯೆಯನ್ನು ಏನು ಮಾಡ್ತಿದೆ, ನೀಡಲಿದ್ದು, ಇದರಲ್ಲಿ ಈ ಅಡಿಯಲ್ಲಿ ಫಲಾನುಭವಿಗಳು ಶೀಘ್ರದಲ್ಲೇ ಪ್ರಯೋಜನವನ್ನು ಪಡ್ಕೋಬೇಕು ಅಂದರೆ ಈ ಶ್ರಮ ಕಾರ್ಡ್ನ ಹೊಂದಿರಬೇಕು. ಸೊ ಈ ಶ್ರಮ ಕಾರ್ಡ್ ಯೋಜನೆಯ ಉದ್ದೇಶ ಏನಪ್ಪ ಅಂದರೆ, ಈ ನೀವು ಉದ್ದೇಶ ಏನು ಅಂತ ತಿಳ್ಕೊಂಡೇಬೇಕು. ಅಸಂಘಟಿತ ವಲಯದಲ್ಲಿ ಅಂದರೆ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿರ್ಬೋದು, ಬಡ ಬಡ ಜನತೆ ಇರ್ಬೋದು. ಸೊ ಅವರು ಆರ್ಥಿಕ ನೆರವು, ಆರ್ಥಿಕವಾಗಿ ದೃಢವಾಗಲಿ, ಅವರ ಜೀವನ ಮಟ್ಟವನ್ನು ಚೆನ್ನಾಗಿ ಮಾಡಿಸ್ಬೇಕು ಅಂತ ಹೇಳಿ ಸಾವಿರ ರೂಪಾಯಿನ ಆರ್ಥಿಕ ನೆರವು ನೀಡುವ ಮೂಲಕ ಕೇಂದ್ರ ಸರ್ಕಾರ ಏನು ಮಾಡ್ತಿದೆ, ರಾಜ್ಯ ಸರ್ಕಾರಗಳು ಆರ್ಥಿಕ ಮುಗ್ಗಟ್ಟಿನಿಂದ ಬಳಲ್ತಕ್ಕಂತಹ ಜನರಿಗೆ ಏನು ಮಾಡ್ತಿದ್ದಾರೆ, ಸಹಾಯ ಮಾಡ್ತಿದ್ದಾರೆ. ಇದನ್ನು ಯಾರನ್ನ ಯಾರನ್ನೂ ಕೂಡ ಅವಲಂಬಿಸದೆ ತಮ್ಮ ಮೂಲ ಅಗತ್ಯತೆಗಳನ್ನ ಅವರೇ ಪೂರೈಸ್ಕೊಳ್ಳಿ ಅಂತ ಹೇಳಿ ಈ ಶ್ರಮ ಕಾರ್ಡನ್ನು ಹೊಂದಿದವ್ರಿಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ. ಅದೇ ರೀತಿ ಸಾವಿರ ರೂಪಾಯಿ ಆರ್ಥಿಕ ನೆರವುಗಳನ್ನು ಪಡ್ಕೋಬೋದು. ಅರವತ್ತು ವರ್ಷ ಆದವ್ರಿಗೆ ಇವರಿಗೆ ಮಾಸಿಕ ಭತ್ಯೆ ಮೂರು ಸಾವಿರ ಪಿಂಚಣಿಯನ್ನು ಕೂಡ ಪಡ್ಕೋಬೋದು. ಅಲ್ಲದೆ ನೀವು ವರ್ಷಕ್ಕೆ ಎರಡು ಲಕ್ಷ ಆರೋಗ್ಯ ವಿಮೆಯನ್ನು ಕೂಡ ಪಡ್ಕೋಬೋದು. ಅದಲ್ಲದೆ ಸಾವು ಒಂದು ಲಕ್ಷದ ಇಪ್ಪತ್ತು ಸಾವಿರ ಶಾಶ್ವತ ಮನೆ ನಿರ್ಮಿಸಬೇಕು ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರನೂ ಕೂಡ ಈ ಈ ಶ್ರಮ ಕಾರ್ಡ್ ಇದ್ದರೆ ಬ್ಯಾಂಕಿಂದ ನೀವು ಲೋನ್ ತಗೋಬೋದು. ಮತ್ತು ಈ ಶ್ರಮ ಕಾರ್ಡ್ ಇದ್ದರೆ ನೀವು ನಿಮ್ಮ ಮಕ್ಕಳಿಗೆ ಏನಾಗುತ್ತೆ ಅಂದರೆ ನಿಮಗೆ ಓಕೆ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ವಿದ್ಯಾರ್ಥಿ ವೇತನವನ್ನು ಸಹ ನೀಡಲಾಗುತ್ತದೆ. ಈ ಶ್ರಮ ಕಾರ್ಡ್ ಹೊಂದಿದವರು ಮರಣದ ಸಂದರ್ಭದಲ್ಲಿ ಕಾರ್ಡ್ ಹೊಂದಿರುವ ಪತ್ನಿ ಈ ಶ್ರಮ ಕಾರ್ಡ್ ಭತ್ಯೆಯ ಪ್ರಯೋಜನವನ್ನು ಕೂಡ ಪಡ್ಕೋಬೋದು. ಸಾವಿರದ ಐನೂರು ರೂಪಾಯಿ ಸ ಆರ್ಥಿಕ ಸಹಾಯವನ್ನು ಕೂಡ ಪಡ್ಕೋಬೋದು. ಇನ್ನು ರಿಕ್ಷಾ ಚಾಲಕರು, ಸೇವಕರು, ನೈರ್ಮಲ್ಯ ಕಾರ್ಮಿಕರು, ಬೀದಿ ವ್ಯಾಪಾರಿಗಳು, ಮೀನುಗಾರರು, ಟೈಲರ್, ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಇದನ್ನು ಪಡೆಯಬಹುದು. ಓಕೆನಾ? ಇವರಿಷ್ಟು ಓಕೆ ರಿಕ್ಷಾ ಚಾಲಕರು, ಸೇವಕರು, ನೈರ್ಮಲ್ಯ ಕಾರ್ಮಿಕರು ಇವರಿಷ್ಟು ಪಡ್ಕೋಬೋದು. ಇನ್ನು ಬಡತನ ರೇಖೆಗಿಂತ ಕೆಳಗಿರುವ ನೋಂದಾಯಿತ ಕಾರ್ಮಿಕರು ಮಾತ್ರ ಈ ಯೋಜನೆಯ ಪ್ರಯೋಗವನ್ನು ಪಡಿಬೋದು ಅಂತ ಹೇಳ್ಬೋದು. ಇದಕ್ಕೆ ಬೇಕಾಗಿರ್ತಕ್ಕಂತಹ ದಾಖಲಾತಿಗಳೇನೆಂದರೆ Aadhaar card, okay, bank passbook, ಪಡಿತರ ಚೀಟಿ, ವಿಳಾಸ ಪುರಾವೆ, ಹತ್ತನೇ ತರಗತಿಯ ಅಂಕಪಟ್ಟಿ, ಆದಾಯ ಪ್ರಮಾಣ ಪತ್ರ, ವಯಸ್ಸಿನ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಗಾತ್ರದ ಫೋಟೋ, ಮೊಬೈಲ್ ನಂಬರ್. ಓಕೆನಾ? ಇದಿಷ್ಟನ್ನು ಕೂಡ ನೀವು ರೆಡಿಯಾಗಿ ಇಟ್ಕೋಬೇಕು. ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹೇಗೆ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂದರೆ ಈ ಶ್ರಮ okay H T T P S okay ಈ ಶ್ರಮ ಡಾಟ್ ಗೌಟ್ ಡಾಟ್ ಈ ವೆಬ್ಸೈಟ್ಗೆ ಹೋಗಿ ಏನು ಮಾಡಬೇಕು ಅಂದರೆ ಸೊ ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮಗೆ ಗೊತ್ತಾಗ್ತಾ ಇದ್ದರೆ ಯಾವುದಾದ್ರೂ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ನೀವು ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಡಾಕ್ಯುಮೆಂಟ್ಸ್ನ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನೀವು ಬೇಕಾದ್ರೆ ಆ ಡಾಕ್ಯುಮೆಂಟ್ಸ್ನೆಲ್ಲ ತೊಗೊಂಡೋಗ್ಬೋದು. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಶ್ರಮ ಕಾರ್ಡ್ನ ಯಾರೆಲ್ಲ ಮಾಡಿಸಿಲ್ಲೋ ಫಸ್ಟು ಹೋಗಿ ಈ ಶ್ರಮ ಕಾರ್ಡ್ನ ಮಾಡಿಸ್ಕೊಳೋದನ್ನು ಮರೆಯೋಕ್ಕೆ ಹೋಗಬೇಡಿ.
Jasa.